ನಮ್ಮ ಪ್ರೇಯರ್ ಏನಿತ್ತಲ್ಲ, they accepted our prayer. So ಇಲ್ಲಿ ಏನಾಗಿತ್ತು ಆಗಿತ್ತೋ ಅದನ್ನು ನಾವು ಎಕ್ಸ್ಪ್ಲೈನ್ ಮಾಡಿದ್ವಿ. As per our prayer, they accepted and given a verdict. ಈಗ ನಿಮ್ಮ ಕೋರ್ಟಿಗೆ ಬಂದಿದೆ. ಈಗ ನಿಮ್ಮ ಕೋರ್ಟಲ್ಲಿ ಏನಂತಂತಂದ್ರೆ, ಈಗ ಮರು ಮತ ಎಣಿಕೆ ಇದಾಗಬೇಕು. ನಮ್ಮ ಇದೇನಂತಂದ್ರೆ, ನಾವಲ್ಲೇನೆ ಕೇಳಿದ್ದೀವಿ, ಈ ಪ್ರೇಯರಲ್ಲಿ ಇದೆಲ್ಲವೂ ಇದೆ. ಏನಂತಂದ್ರೆ, ವೋಟಿಂಗ್ ಮೆಷಿನ್ ಅಲ್ಲಿ ಏನ್ ನಂಬರ್ ಬರುತ್ತೆ, same number has to come in 17C ನಲ್ಲಿ. ಸೊ ಅಲ್ಲಿನೂ ಅದೇನೆ ಬರಬೇಕು. VVPAT ಅಲ್ಲಿ VV pad ಕೂಡ ಎಣಿಕೆ ಮಾಡಬೇಕು ಅನ್ನೋದೇ ನಮ್ಮ ಪ್ರೇಯರ್ ಇರೋದು. ಅದು ಇದು ಎರಡನ್ನೂ ಕೂಡ ಟ್ಯಾಲಿ ಮಾಡಿ ಎರಡನ್ನೂ ಎಣಿಸ್ಬೇಕು ಅನ್ನೋದು ನಮ್ಮ ಮೊದಲನೇ ಪ್ರೇಯರ್. ಸೊ ಈ ವಿಚಾರದಲ್ಲಿ ಅದೇ Form 17A, registration of voters. What was the registration of voters? At the same time, on C, 17C, account of voters recorded, ಎಷ್ಟು ರೆಕಾರ್ಡ್ ಆಗಿದೆ. ಅದಾದ್ಮೇಲೆ ಅದೇ ಫಾರ್ಮ್ ಸಿ ನಲ್ಲಿ part 2, result of counting, ಎಷ್ಟು ರಿಸಲ್ಟ್ ಕೌಂಟಿಂಗು ಇದು ಬಂತು. VVPAT slips counted, same has to tally with the both. ಹಾಗೆ ಆಮೇಲೆ EVM control unit ಅಲ್ಲಿ ವೋಟ್ಸ್, ಟೋಟಲ್ ವೋಟ್ಸ್, ಈ ಟೋಟಲ್ ವೋಟ್ಸ್ VVPAT ವೋಟ್ಸ್ಗೆ ಟ್ಯಾಲಿ ಆಗಬೇಕು. ಇಷ್ಟೇ ನಮ್ಮ ಇದಿರೋದು. ನಿಮ್ಮ ಮುಂದೆನೂ ಅಷ್ಟೇ ಸರ್. ಪೊಲಿಟಿಕ್ಸ್ ಅನ್ನ ನಿಮ್ಮ ಹತ್ರ ನಾನು ಮಾತಾಡಕ್ಕೆ ಹೋಗೋದಿಲ್ಲ. You are an executive. ರಾಜಕಾರಣ ಮಾಡೋರು ನಾವು ಬರ್ತೀವಿ, 5 ವರ್ಷ ನಾವು ಹೋಗ್ಬಿಡ್ತೀವಿ. ಬಟ್ ಪರ್ಮನೆಂಟ್ ಆಗಿರೋರು ನೀವು. ಕಾನ್ಸ್ಟಿಟ್ಯೂಷನ್ ಎತ್ತಿ ಹಿಡಿಬೇಕಾಗಿರೋರು ನಾವು ಕೂಡ. ಆದ್ರೆ ಮೇಯ್ನ್ ಏನಂತಂತಂದ್ರೆ, ತಾವು ಅದನ್ನು ಎತ್ತಿ ಹಿಡಿಬೇಕು. ಕೋರ್ಟ್ನ ಆದೇಶ ಇದೆ, ಅದರ ಪ್ರಕಾರ ತಾವು ನಡ್ಕೊಳ್ತೀರಿ ಅನ್ನೋ ನಂಬಿಕೆಯ ಮೇಲೆ ಬಂದಿರೋದು. ಒತ್ತಡ ನಾನು ಹಾಕ್ಬೋದು, XYZ ಹಾಕ್ಬೋದು. ಒತ್ತಡಕ್ಕೆ ದಯವಿಟ್ಟು ಅವಕಾಶ ಇರಬಾರ್ದು. ಕೋರ್ಟಿನ ಆದೇಶ ಏನಿದೆ, that is constitution. ಆ ಕಾನ್ಸ್ಟಿಟ್ಯೂಷನ್ ಪ್ರಕಾರ ತಾವು ನ್ಯಾಯ ಕೊಡಬೇಕು ಅನ್ನೋದು ಇರ್ತದೆ. ನಮಗೆ ಅನುಮಾನ ಇರ್ತಕ್ಕಂಥ ಕೆಲವು ವಿಷಯಗಳನ್ನ ತಮ್ಮ ಗಮನಕ್ಕೆ ತರ್ತೀವಿ. ಕೆಲವು ಕಡೆ ಮಾತು ಬಂದಿದೆ, ಐದು VVPATಗಳನ್ನ ನಾವು ಎಣಿಸ್ತೀವಿ, ಆಮೇಲೆ ಅದು ರ್ಯಾಂಡಮ್ ಇದು ಮಾಡ್ಬಿಟ್ಟು ನಾವು ಲೆಕ್ಕ ಕೊಡ್ತೀವಿ. EVM ಮಾತ್ರ ಏನ್ ನಂಬರ್ ನೀವು ಪ್ರೆಸ್ ಮಾಡಿದ ತಕ್ಷಣ same number will come, but tally ಆಗೋದು ಐದರಲ್ಲಿ ಟ್ಯಾಲಿ ಆಗಿ ಅದ್ರಲ್ಲಿ ಆಗ್ಲಿಲ್ಲ ಅಂದ್ರೆ ಪ್ರಾಬ್ಲಮ್ ಇರೋದೇ ಅಲ್ಲಿ ಅಲ್ವಾ? ಅದರಿಂದಾಗಿ ಇದನ್ನ ಸೂಕ್ಷ್ಮ ಅಂತ ತಾವು ಗಮನಿಸಿ. ಎಷ್ಟು EVM ಇದೆಯೋ ಅಷ್ಟೇ VVPAT ಇದೆ. ಸೇಮ್ ಎಲ್ಲವನ್ನೂ ಎಣಿಸ್ಬೇಕು ಅನ್ನೋದು ನಮ್ದು. ಆಮೇಲೆ ಇಲ್ಲೆಲ್ಲೂ ಕೂಡ ರಾಜಕೀಯ ನುಸುಳೋದು ಬೇಡ.
ಸೊ ಇಲ್ಲಿ ಅಭ್ಯರ್ಥಿಗಳು ಬರ್ತಾರೆ, ನಿಮ್ಮ ಮುಂದೆ ಕೊಡ್ತಾರೆ, ಏಜೆಂಟ್ಗಳು ಇರ್ತಾರೆ, ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋಗ್ತಾರೆ. ಇದರಲ್ಲಿ ಯಾವುದೆಲ್ಲ ಈಗ ನ್ಯಾಯ ಸಿಗ್ತದೆ ಅಂತಕ್ಕಂಥ ಒಂದು ಇದರಿಂದ ನಾವು ಬಂದಿದ್ದೀವಿ. ದಯವಿಟ್ಟು ಇದನ್ನ ಇದು ಮಾಡಬೇಕು. VVPATಗಳು ಮತ್ತು EVM ಎರಡನ್ನೂ ಎಣಿಸ್ಬೇಕು. ಯಾಕಂತಂದ್ರೆ ಹೊರಗಡೆ ಮಾತಾಡ್ತಾರೆ ಕೆಲವರು, ಇದನ್ನು ಮಾಡ್ತಾರಂತೆ, ಇನ್ನು ಉಳಿದಿದ್ದನ್ನು ಮಾಡೋದಿಲ್ಲಂತೆ ಅಂತ. ಆಮೇಲೆ ಏನೇ ಇರಲಿ, ಆಮೇಲೆ ನಿಮ್ಮ ರಿಸಲ್ಟನ್ನು ನೀವೇನು ಡಿಕ್ಲೇರ್ ಮಾಡೋಂಗಿಲ್ಲ. ಸೊ ಇದ್ರಲ್ಲಿ ಕವರಲ್ಲಿ ಕಳಿಸ್ತೀರಿ ನೀವು ಕೋರ್ಟ್ಗೆ. ಬಟ್ ನನಗನ್ನಿಸ್ತದೆ ತಾವು ನ್ಯಾಯವನ್ನ ಎತ್ತಿಡಿತೀರಿ ಅನ್ನೋ ನಂಬಿಕೆ ಇದೆ ಸರ್. ಆ ಕಾರಣದಿಂದಲೇ ನಾವು ನಮಗೆ ಬಂದ ಕೆಲವು ಅನುಮಾನಗಳು ಹೊರಗಡೆ ಮಾತಾಡ್ತಕ್ಕಂಥದ್ದು ಇದನ್ನು ತಗೊಂಡು ತಮ್ಮ ಗಮನ ಸೆಳೆಯುವಂಥ ಕೆಲಸನಂತೂ ನಾವು ಮಾಡಲೇಬೇಕು ಆಸ್ ಇನ್ ಎಕ್ಸಿಕ್ಯೂಟಿವ್. ಸೊ ಅದರ ಪ್ರಕಾರ ನಾವೇನು ನಿಮ್ಗೆ ಕೊಡ್ಬೇಕಂತಿದ್ದೀವಿ ಅದನ್ನು ತಮಗೆ ನಾವು ತಲುಪಿಸ್ತೇವೆ. ಆದ್ರಿಂದ ಇದನ್ನು ತಾವು ಮಾಡಿಕೊಡ್ಬೇಕು ಅನ್ನೋದನ್ನ ಇದು ಅಲ್ಟಿಮೇಟ್ಲಿ ಏನು ರಿಸಲ್ಟ್ ಬರ್ತದೋ ನಾವೇನು ನಿಮ್ಮ ಮೇಲೆ ಅನುಮಾನ ಇಲ್ಲ. ಆಗಬೇಕಾದ್ದು ಫೀಲ್ಡಲ್ಲಿ ಏನೇನು ಆಗಬೇಕಾಗಿತ್ತದಲ್ಲ ಆಗಿದೆ. ಈಗ ನಿಮ್ಮ ಕೋರ್ಟಲ್ಲಿ ಬಂದಾಗ ನೀವು ಜಸ್ಟಿಸ್ ಅನ್ನ ಎತ್ತಿ ಹಿಡಿತೀರಿ ಅಂತಕ್ಕಂಥ ನಂಬಿಕೆಯಿಂದ ನಾವು ಬಂದಿದ್ದೀವಿ. ಇರ್ತಕ್ಕಂಥದ್ದನ್ನ ದೋಷಗಳಂತ ಆಗಬಾರ್ದು ಅನ್ನೋದನ್ನ ಹೇಳಿದ್ದೀವಿ, ಅದನ್ನ ತಾವು ನೋಡ್ಕೊಳ್ಳಿ. ನಮ್ಮ ಕ್ಯಾಂಡಿಡೇಟ್ ಕೂಡ ನಮ್ಮ ಜೊತೆಯಲ್ಲೇ ಇದ್ದಾರೆ.
ಎಲ್ಲ ತಿಳಿಸಿದೀವಿ, ಇಂಟ್ರಾಕ್ಷನ್ ಆಗಿದೆ. ಆಮೇಲೆ ಏನೇನು ಲ್ಯಾಪ್ಸ್ ಆಗಿದೆ ಅಂತ ಸಾಹೇಬ್ರ ಗಮನಕ್ಕೆ ಬಂದಿದೆ. ನಿಮ್ ಗಮನಕ್ಕೆ ಬಂದಿದೆ ಏನೇ ಸಾಹೇಬ್ರ ಗಮನಕ್ಕೆ ಎಲ್ಲರೂ ಇದ್ದಾರೆ ಹೇಳ್ಬಿಟ್ಟು ನಮ್ದು ಪೂರ್ತಿ ಕೌಂಟಿಂಗ್ ವಿಡಿಯೋ ಪ್ರೊಸೀಡಿಂಗ್ಸ್ ಡಿಲೀಟ್ ಮಾಡಿಬಿಟ್ಟಿದೆ. ಥ್ರೂಔಟ್ ಕರ್ನಾಟಕ ಎಲ್ಲ ತಾಲೂಕು ಇದೆ, ಮಾಲೂರು ಮಾತ್ರ ಇಲ್ಲ. ಸಾಹೇಬ್ರು ಇರ್ಲಿಲ್ಲ, ಇದ್ದಿದ್ದು ಯಾರೋ ಅವ್ರ ಮೇಲೆ ಸ್ಟಿಚಸ್ ಕೂಡ ಪಾಸ್ ಆಗಿದೆ ಆಗಿನ DC ಅವ್ರ ಮೇಲೆ. ಆಮೇಲೆ ಈಗ ನಮ್ದು 117C form ಇತ್ತು, 113 ಫಾರಮ್ಗೆ ನಾವು ಸಿಗ್ನೇಚರ್ ಇರಲಿಲ್ಲ. ಇದನ್ನೆಲ್ಲ ನಮ್ಮ ಏಜೆಂಟ್ ಸಿಗ್ನೇಚರ್ಸೇ ಇಲ್ಲ. ಆಮೇಲೆ ಕೊನೆಯಲ್ಲಿ ನಾವೇನಾದಾಗ ಕೊನೆ 4 ರೌಂಡ್ಸ್ 3 ರೌಂಡ್ಸ್ ಗಲಾಟೆ ಆದಾಗ ನಮ್ಮವ್ರನ್ನೆಲ್ಲ ಪೊಲೀಸರು ಓಡಿಸಿದ್ರು. ನಾವು ಕೇಳ್ಕೊಂಡು ಎಲ್ಲ ಸೀಸ್ ಮಾಡಿ ಸೀಲ್ ಮಾಡ್ತೀವಿ, ಮತ್ತೆ ರೀಕೌಂಟಿಂಗ್ ಹೋಗ್ಬೇಕು, ಅಲ್ಲಿ ನಮ್ಗೆ ಸೀಲ್ ಬೇಕು. ಸೀಲ್ ಮಾಡ್ಬೇಕಾದ್ರೆ ಇವಾಗ ಏನು 252 CU machines ಅಲ್ಲಿ ಯಾವುದಕ್ಕೂ ಸೀಲೇ ಇಲ್ಲ. ಅದಕ್ಕೆ ನಾವು ಸೀಲ್ ಮಾಡ್ತೀವಿ ಅಂತಂದು ರಿಕ್ವೆಸ್ಟ್ ಮಾಡಿದ್ವಿ, ಅವತ್ತು ಬಿಡ್ಲಿಲ್ಲ. ಸೊ ಹಂಗಾಗಿ ಆಮೇಲೆ ಕೆಲವು ಸಣ್ಣ ಪಣ್ಣ ಮೈನರ್ಸ್ ಇದೆ, ಅದು ಬೇಕು ಅಂತ ಮಾಡಿರೋದಲ್ಲ, ಅದ ಆಕ್ಸಿಡೆಂಟ್ ಆಗುತ್ತೆ ಮೇನ್ ಇದು. ಆಮೇಲೆ ಒಂದು ವರ್ಷಗಳ ಕಾಲ ನಮಗೆ ಇದಕ್ಕೆ ಸಂಬಂಧನೇ ಇಲ್ಲ. ನಾವು ಇದಕ್ಕೂ ಬಂದು ಸ್ಟ್ರಾಂಗ್ ರೂಮಿಗೂ ಬಂದಿರಲಿಲ್ಲ. ನಾವೇನು ಓಪನ್ ಮಾಡಿದ್ವಿ, ನೀವು ಒಳಗಿದ್ರಿ ಸೈನ್ ಮಾಡಿದ್ರಿ ಅಂತಲ್ಲ, 24/8 13/8/24 ಇಂದ ಅದಕ್ಕೆ ಮೊದಲು ಏನಾಯ್ತು ಗೊತ್ತೇ ಇಲ್ಲ. ಯಾರು ಸೈನ್ ಮಾಡಿದ್ರು, ಇವೆಲ್ಲ ಹೆಂಗ್ ಓಪನ್ ಆಯ್ತು ಏನೂ ಇಲ್ಲ. ಅನುಮಾನಗಳು ಜಾಸ್ತಿ ಆಗಿದೆ. ಆಮೇಲೆ 17C form signatures ಇಲ್ದಾಗ ನಾನು ಕಾಂಗ್ರೆಸ್ ನಂಬರ್ 1 ಬರುತ್ತೆ, BJPದು ಸೆಕೆಂಡ್ ಬರುತ್ತೆ. ನಮ್ಮ ಏಜೆಂಟ್ಸ್ ಬೇರೆ ಆಬ್ಸೆಂಟ್ ಕಳಿಸ್ಬಿಟ್ಟಿದ್ದಾರೆ ಕೊನೆ. ನನಗೆ ಬಂದಿರೋ ಓಟ್ ಅವ್ರಿಗೆ ಬರ್ದು, ಅವ್ರಿಗೆ ಬಂದಿರೋ ಓಟ್ ನನಗೆ ಬರ್ದ್ರೆ ರಿಸಲ್ಟೇ ಚೇಂಜ್ ಆಗಿದೆ.
ಏನಕ್ಕೆ ಬೇಕು ಅಂತ. ಆಮೇಲೆ 17A ಏನಕ್ಕೆ ಕೇಳ್ತಾ ಇದೀವಿ ಅಂತ ಹೇಳ್ತೀವಿ. ಕೆಲವು ಬೂತ್ ಸರ್ ಎಲ್ಲ ಸ್ವಲ್ಪ ಒಂದು ಕ್ಯಾಂಡಿಡೇಟ್ಗೆ ಜಾಸ್ತಿ 80% ವೋಟ್ಸ್ ಬಂದಿದೆ. ನಾನು ಯಾವುದು ಕೋಮು ರಿಲಿಜನ್ ಅಂತ ಹೇಳ್ತಾ ಇಲ್ಲ. 80% ವೋಟ್ಸ್ ಬಂದ್ಬಿಟ್ಟಿದೆ, 90% ವೋಟ್ಸ್ ಬಂದ್ಬಿಟ್ಟಿದೆ. ಕೋಲಾರಲ್ಲಿ ನೀವು ನೋಡಿರ್ಬೋದು, 20 ಬೂತಲ್ಲಿ 17,000 ಓಟಕ್ಕೆ ಬೇರೆ ಬೇರೆ ಪಾರ್ಟಿಗಳಿಗೆಲ್ಲ ಹೇಳಿ 100, 17,900 ಒಂದು ಪಾರ್ಟಿಗೆ ಬಂದ್ಬಿಡುತ್ತೆ. ಅಲ್ಲಿ ಎಲೆಕ್ಷನ್ ಹೆಂಗಾಗಿದೆ? ರಿಜಿಸ್ಟರ್ಸ್ ಆಫ್ ವೋಟರ್ಸ್ 350 ಇರುತ್ತೆ, ಬೂತಲ್ಲಿ 380 ಇದ್ರೆ ಅಲ್ಲಿ ಒತ್ತಡ ಇರ್ತದೆ, ಅಲ್ಲಿ ಪಾಪ ಅಮಾಯಕರು ಇರ್ತಾರೆ ಆಫೀಸರ್ಸ್ ಎಲ್ಲ. ಆ ಡಿಫ್ರೆನ್ಸ್ ನ ಕಂಡುಹಿಡಿಲಿ ಅಂತ ಅಷ್ಟೇ, ವೇರಿಯೇಷನ್ ಆಗಲಿ ಅಂತ 17A ಕೇಳ್ತಾ ಇದ್ವಿ. Verify 17A, all VVPAT should be counted. ಇನ್ನೆರಡು ನೀವು ಮಾಡೇ ಮಾಡ್ತೀರಾ, ಇದೆರಡು ನೀವು ಮಾಡೇ ಮಾಡ್ತೀರಾ.
ಆಮೇಲೆ ಇನ್ನೊಂದು ಈಗಲೂ ಅಂದ್ಕೊಳ್ತೇನೆ, ಕ್ಯಾಮ್ರಾ ಇರುತ್ತೆ ಅಂತ ಅಂದ್ಕೊಳ್ತೇನೆ.
ನಮ್ಮಲ್ಲಿ
ಹಾ, that is most important. Camera with camera ಇದ್ಬಿಟ್ರೆ so at least Nobody will blame you.
ಎಲ್ಲ ಮಾಡ್ತಾ ಇದ್ದಾರೆ.
Every table has got a CCTV, sir.
Very good.
With a 360 degree room complete coverage.
ಯಾಕಂದ್ರೆ ನಾವು ನಾಳೆ ನಿಮ್ಮನ್ನು ಬ್ಲೇಮ್ ಮಾಡೋದು ಬೇಡ.
ನಾನು ನಿಮ್ಮಲ್ಲಿ ಮನವಿ ಮಾಡೋದು ಸರ್, ಮತ್ತೆ ಕೋರ್ಟ್ ಅಂಗ್ಲಕ್ಕೆ ಹೋಗೋದು ಬೇಡ. ಕೈ ಮುಗಿದು ಕೇಳ್ಕೊತೀನಿ. RO ಹತ್ರ ಮಾತ್ರ ಮತ್ತೆ ಅವ್ರ ಮೇಲೆ ಹಾಕ್ಬೇಡಿ ನೀವು. You are the chief, you are the magistrate.
ನೀವು ಯಾರ ಮೇಲೂ ಹಾಕ್ಬೇಡಿ ಸರ್.
ನೀವೇ ಜವಾಬ್ದಾರಿ ತಗೊಳ್ಳಿ.
ನಿಮಗೆ ಅವ್ರ ಮೇಲೆ ಅನುಮಾನ ಇದ್ರೆ ಈಗಲೇ ಅವ್ರನ್ನ ದೂರ ಇಟ್ಬಿಡಿ. ಸಿ, ಯಾರು ಏನೇ ಮಾಡಿದ್ರು you are the answerable. ಅದರಿಂದ you are the head of the district, ನೀವು ಆನ್ಸರಬಲ್ ಆಗ್ತೀರಿ.
ಗೆದ್ದಿರೋ ಕ್ಯಾಂಡಿಡೇಟ್ ಹೇಳ್ತಾ ಇದ್ದಾರೆ ಏನೂ ಆಗಿಲ್ಲ ಅಂತ. ಸೊ 5 ಅವರ್ ಇನ್ನಷ್ಟೇ, 5 ಅವರ್ ಸ್ಪೆಂಡ್ ಮಾಡ್ಬೇಕು ನಾವಷ್ಟೇ. ಮುಗಿಸ್ಬಿಡೋಣ, ಮತ್ತೆ ಕೋರ್ಟ್ಗೆ ಹೋಗೋದು ಬೇಡ.
ಅಷ್ಟೇ.
ನಿಮಗೂ ಒಳ್ಳೆ ಹೆಸರು ಬರುತ್ತೆ, ಇಡೀ ಇಂಡಿಯಾ ನಿಮ್ಮನ್ನು ನೋಡ್ತಾ ಇದೆ. ಎಲ್ಲಾರ್ಗು ಈ machines sir sir machines, ಒಂದ್ ನಿಮಿಷ, ಮೆಷಿನ್ಸ್ ಅಂದ್ರೆ ಯಾರಿಗೂ ಗೊತ್ತಿಲ್ಲ.
sir,
VVPAT ಅಂದ್ರೆ ಇಂಡಿಯಾಲಿ ಕೌಂಟ್ ಮಾಡಿದ್ರೆ ಏನಾಗುತ್ತೆ ಅಂತ ಗೊತ್ತಿಲ್ಲ. ಇಡೀ ದೇಶ ನಿಮ್ಮನ್ನ ನೋಡ್ತಾ ಇದೆ. ಮತ್ತೆ ಎಣಿಸ್ಲಿಲ್ಲ ಅಂತ ಹೇಳಿ ನಿಮ್ಮ ಹೆಸರು ಹೇಳ್ಕೊಂಡು ನಾವು ಕೋರ್ಟ್ ಹೋಗೋದು. Please sir, it's humble request.
Sir, ದಯವಿಟ್ಟು ಒಂದೇನು ಅಂತಂದ್ರೆ, ರೇರೆಸ್ಟ್ ಆಫ್ ರೇರ್ ಕೇಸಸ್ ಇದೆ. ಅಂದ್ರೆ ಒಬ್ಬ ಚುನಾವಣಾ ಅಭ್ಯರ್ಥಿ ತಾನು ಸರಿ ಇಲ್ಲ ಅಂತ ಹೋದಾಗ ಇನ್ನೊಂದು ಒಂದು ಟರ್ಮ್ ಆಗೋದ್ಮೇಲೆ ನಾವು ಸಾಮಾನ್ಯವಾಗಿ ಜುಡಿಷಿಯಲ್ ಆರ್ಡರ್ಸ್ನ ನೋಡಿದೀವಿ. 2.5 ವರ್ಷದೊಳಗಾಗಿ ಸುಪ್ರೀಂ ಕೋರ್ಟ್ಗೆ ಇದರಲ್ಲಿ ಏನೋ ಸತ್ಯ ಇದೆ, ಇದನ್ನ ಒಂದ್ಸತಿ ರೀಕೌಂಟಿಂಗ್ ಹೋಗ್ಲೇಬೇಕು ಅಂತ ಬಲವಾಗಿ ಅನ್ಸದ ಮೇಲೆ ಆರ್ಡರ್ಸ್ ಬಂದಿದೆ. ಈಗ ಇಡೀ ದೇಶ ಈ ಕಡೆಗೆ ನೋಡ್ತಾ ಇದೆ. ಅಂದ್ರೆ ಮಾಲೂರಿನ ಈ ಚುನಾವಣೆಯಲ್ಲಿ ರೀಕೌಂಟಿಂಗ್ ರಿಸಲ್ಟ್ ಯಾವ ರೀತಿ ಬರುತ್ತೆ, ಸುಪ್ರೀಂ ಕೋರ್ಟಿನ ಈ ಡೈರೆಕ್ಷನ್ಗೆ ಲೋಕಲ್ ಅಡ್ಮಿನಿಸ್ಟ್ರೇಷನ್ ಕೂಡ ಹೇಗೆ ಕಾನ್ಸ್ಟಿಟ್ಯೂಷನಲಿ ಫಂಕ್ಷನ್ ಮಾಡುತ್ತೆ ಅನ್ನುವಂಥದ್ದು ಇದೆ. ಹಾಗಾಗಿ ನಾವು ನಿಮ್ಮ ಬಗ್ಗೆ ಸಂಪೂರ್ಣ ಭರವಸೆ ಇದೆ. ಮತ್ತೆ ಯಾವತ್ತೂ ಕೂಡ ಅಧಿಕಾರಿಗಳು ಕಾನೂನುಬದ್ಧವಾಗಿ ನಡ್ಕೋತಾರೆ ಅನ್ನುವಂಥ ಫುಲೆಸ್ಟ್ ಗೌರವ ನಿಮ್ ಬಗ್ಗೆ, ವಿಶ್ವಾಸ ಎರಡೂ ನಮ್ಗಿದೆ. ಹಾಗಾಗಿ ದಯಮಾಡಿ ನಾವು ವಿನಂತಿ ಮಾಡೋದೇನು ಅಂದ್ರೆ, ಇಂಥ ಒಂದು ಸಂದರ್ಭವನ್ನ ಯಾವುದೇ ರೀತಿಯಾದಂಥ ಚ್ಯುತಿ ಬರದಂತೆ ಪಾರದರ್ಶಕವಾಗಿ ಎಲ್ಲವೂ ಕಾನೂನಾತ್ಮಕವಾಗೇ ನಡೆಯಿತು ಅನ್ನುವಂಥ ರೀತಿನಲ್ಲಿ ಕೋರ್ಟು ಕೂಡ ಎತ್ತಿಡಿಬೇಕು ಅನ್ನುವಂಥ ರೀತಿನಲ್ಲಿ ತಾವು ನಡೆಸ್ಕೊಡ್ತೀರಿ ಅನ್ನುವಂಥ ಭರವಸೆಯೊಂದಿಗೆ, ನಡೆಸ್ಕೊಡ್ಬೇಕು ಅನ್ನುವಂಥ ವಿನಂತಿಯೊಂದಿಗೆ ನಾವು ಮನವಿ.
ಹೇಳಿದ್ದಾರೆ. ಇದ್ರ ಬಗ್ಗೆ ಸರ್, ನಮ್ಮ RO hand book ಏನು ಹೇಳುತ್ತೆ ಮತ್ತೆ ಮ್ಯಾನ್ಯುವಲ್ ಏನು ಹೇಳುತ್ತೆ, ರೆಪ್ರೆಸೆಂಟೇಷನ್ ಆಕ್ಟ್ 1951 ಆಗ್ಬೋದು, ಕಂಡಕ್ಟ್ ಆಫ್ ರೂಲ್ಸ್ 1961 ಪ್ರಕಾರ ಮುಕ್ತವಾಗಿ, ನ್ಯಾಯಸಮ್ಮತವಾಗಿ, ಪಾರದರ್ಶಕವಾಗಿ ಮಾಡುವಂಥ ಜವಾಬ್ದಾರಿ ಜಿಲ್ಲಾ ಆಡಳಿತದ ಸರ್. ಅದಷ್ಟು ನಿರ್ದೇಶನವನ್ನು ಈಗಾಗಲೇ ನಾವು RO ಕೊಟ್ಟಿದ್ದೀವಿ ಸರ್. ಅದ್ರ ಬಗ್ಗೆ ಯಾವುದೇ ರೀತಿಯಾದಂಥ ಸಂಶಯ ಬೇಡ ಸರ್.
RO, EO ಯಾರೇ ಇರಲಿ, ಏನೇ ಮಾಡ್ಲಿ, ನೀವು ಹೇಳಿದ ಕೆಲಸ ಅವ್ರು ಮಾಡಬೇಕು ಅಂತ ನಾನು ಹೋಗ್ತೇನೆ.
Yes sir.
So ನೀವೇ ಎಲ್ಲ ಮಾಡಕ್ಕಾಗಲ್ಲ.
Yes.
ನಿಮ್ಮ ಸಪೋರ್ಟ್ಗೆ ಅವರೆಲ್ಲ ಇರ್ತಾರೆ, ಮಾಡ್ಬೇಕು. ಬಟ್ ಅವರನ್ನೇ ಬಿಲೀವ್ ಮಾಡಿ ಕೂತ್ಕೊಳ್ಳೋದು ಬೇಡ. ಯಾಕಂತಂದ್ರೆ you are answerable in the final. So that ಅವ್ರು ಏನ್ ಹೇಳಿ, ನೀವು ಇವಾಗ ಕೋರ್ಟ್ನ ಆದೇಶ, ನಮ್ಮ ಪ್ರೇಯರ್ ಏನಿತ್ತು ಆ ಪ್ರೇಯರ್ಗೆ ಆನ್ಸರ್ ಆಗ್ಬೇಕು. ಅದರಿಂದಾಗಿ ಯಾರನ್ನ ನಾವು ಯಾರನ್ನೂ ಬ್ಲೇಮ್ ಮಾಡಕ್ ಹೋಗೋದಿಲ್ಲ, ಅನುಮಾನನೂ ಪಡೋದಿಲ್ಲ.
Yes.
ಯಾಕಂತಂದ್ರೆ we believe in you. ಆಗ್ಲೇ sir?
Done sir, thank you sir.
Thank you sir.